Hi friends, welcome to Vijayalakshmi kitchen. ನಾನಿವತ್ತು ನಿಮಗೆ ಮೂರು ರೀತಿಯ ಸೊಪ್ಪು ಹಾಕಿ ಸೊಪ್ಪು ಸಾರು ಮಾಡ್ತೀನಿ. ತುಂಬ ಚೆನ್ನಾಗಿರುತ್ತೆ. ಈ ಬಿಸಿಲಿಗೆ ಆದಷ್ಟು ಸೊಪ್ಪು, ಹಣ್ಣುಗಳು, ಈ ರೀತಿ ತರಕಾರಿಗಳು ಆದಷ್ಟು ಆ ರೀತಿ ನಾವು ತಿನ್ನಬೇಕಾಗುತ್ತೆ. ನಾನ್ ವೆಜ್ ಸ್ವಲ್ಪ ಕಮ್ಮಿ ಮಾಡಿ ಈ ರೀತಿ ವೆಜಿಟೇಬಲ್ಸು, ಸೊಪ್ಪು ಪದಾರ್ಥಗಳನ್ನು ತಿಂತಾಯಿದ್ದರೆ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು, ಈ ಬಿಸಿಲಿಗೂ ತುಂಬ ಒಳ್ಳೆಯದು. ನಾನು ಇಲ್ಲಿ ಮೂರು ರೀತಿ ದಂಟು ಮತ್ತು ಸಿಲ್ಕೋರೆ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪು ಹಾಕಿ ನಾನು ಸೊಪ್ಪು ಸಾರು ಮಾಡಿದ್ದೀನಿ. ಇದು ಮುದ್ದೆ ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಯಾವ ರೀತಿ ಮಾಡೋದು ಅಂತ ನಾನೀಗ ತೋರಿಸ್ಕೊಡ್ತೀನಿ. ಬೇಕಾಗಿರುವಂಥ ಪದಾರ್ಥಗಳು: ಈರುಳ್ಳಿ, ಜೀರಿಗೆ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಟೊಮೊಟೊ ಮತ್ತು ಸೊಪ್ಪು. ಮೂರು ರೀತಿ ಸೊಪ್ಪು ತೊಗೊಂಡಿದ್ದೀನಿ. ಒಂದು ದಂಟು ಮತ್ತು ಮೆಂತ್ಯ ಸೊಪ್ಪು, ಸಿಲ್ಕೋರೆ ಸೊಪ್ಪು ಅಂತ. ಸೊಪ್ಪುನವ್ರನ್ನ ಕೇಳಿದ್ರೆ ಅಂದರೆ ಕೊಡ್ತಾರೆ. ಇದು ಹಾಕಿ ಸೊಪ್ಪು ಸಾರು ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಇದನ್ನೆಲ್ಲ ಚೆನ್ನಾಗಿ ತೊಳೆದು ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ನೋಡಿ, ಕುಕ್ಕರಲ್ಲಿ ಬೇಳೆ ಸಪ್ರೇಟಾಗಿ ಬೇಯಿಸ್ಕೊಳ್ಬೇಕು, ಸೊಪ್ಪು ಸಪ್ರೇಟಾಗಿ ಬೇಯಿಸ್ಕೋಬೇಕು. ಈಗ ಇದಕ್ಕೆ ಒಂದು ಸ್ಪೂನ್ ಎಣ್ಣೆ ಹಾಕ್ತೀನಿ. ಎಣ್ಣೆ ಹಾಕೋದೇನಕ್ಕೆ ಅಂದರೆ ಉಕ್ಕೋದಿಲ್ಲ, ಅದಕ್ಕೋಸ್ಕರ ಎಣ್ಣೆ ಹಾಕಿ ಇದನ್ನು ಎರಡು ವಿಸಿಲ್ ಬರ್ಸ್ಕೊಳ್ತೀನಿ. ನೋಡಿ, ಮುಚ್ಚಳ ಹಾಕಿ ಎರಡು ವಿಸಿಲ್ ಬರ್ಸ್ಕೋಬೇಕು. ನೋಡಿ, ಒಂದು ಸೈಡು ಬೇಳೆ ಬೇಯ್ತಾ ಇದೆ, ಇನ್ನೊಂದು ಸೈಡು ಪಾತ್ರೆಯಲ್ಲಿ ಸೊಪ್ಪು, ಈರುಳ್ಳಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಜೀರಿಗೆ, ಟೊಮೊಟೊ, ಉಪ್ಪು ಆಮೇಲೆ ಹಾಕಬೇಕು. ನೀರು ಹಾಕಿ ಇದನ್ನು ಬೇಯಿಸ್ಕೊಳ್ತೀನಿ. ತಟ್ಟೆ ಮುಚ್ಚಿ ಒಂದೆರಡು ನಿಮಿಷ ಬೇಯಿಸಿದ್ರೆ ಸೊಪ್ಪು ಬೆಂದೋಗುತ್ತೆ. ಅಷ್ಟೊತ್ತಿಗೆ ಬೇಳೆ ಕೂಡ ಬೇಯುತ್ತೆ. ನೋಡಿ, ಚೆನ್ನಾಗಿ ಬೆಂದಿದೆ. ಇಷ್ಟು ಬೆಂದರೆ ಸಾಕು. ಈಗ ಒಲೆ ಆರಿಸ್ಬಿಟ್ಟು ಇದನ್ನು ಸಪ್ರೇಟಾಗಿ ನೋಡಿ, ಈ ರೀತಿ ಬೆಂದ ಮೇಲೆ ಸೊಪ್ಪು ಸೊಪ್ಪು ಮತ್ತು ನೀರು ಸಪ್ರೇಟ್ ಮಾಡ್ಕೋಬೇಕು. ನೋಡಿ, ಈ ರೀತಿ ನೀರು ಸಪ್ರೇಟಾಗಿ ಮಾಡ್ಕೋಬೇಕು. ಈಗ ಬೇಳೆ ಬೆಂದಿದೆಯಾ ನೋಡೋಣ. ನೋಡಿ, ಬೇಳೆ ಕೂಡ ಚೆನ್ನಾಗಿ ಬೆಂದಿದೆ. ಇವಾಗ ಸೊಪ್ಪು ಸ ತಣ್ಣಗೆ ಮಾಡಿಕೊಂಡು ಅದನ್ನು ತರ್ತರಿಯಾಗಿ ರುಬ್ಕೋಬೇಕು. ಇದನ್ನು ಮಿಕ್ಸಿಗೆ ಹಾಕಿ ತರ್ತರಿಯಾಗಿ ಆದರೂ ರುಬ್ಕೋಬೋದು, ಅಥವಾ ಮಸಿಯೋ ಕೋಲಿರುತ್ತೆ ಅದರಲ್ಲಿ ಕೂಡ ಮಸ್ಕೊಳ್ಬೋದು. ನಾವು ಸ್ಟೀಲ್ ಪಾತ್ರೆಗಳಲ್ಲಿ ಮಾಡೋದ್ರಿಂದ ಅದು ಮಸಿಯೋದು ಅಷ್ಟು ಚೆನ್ನಾಗಿ ಬರೋದಿಲ್ಲ. ಮಿಕ್ಸಿಯಲ್ಲಿ ಸ ಸ್ವಲ್ಪ ಒಂದು ರೌಂಡ್ ಹಿಂಗೆ ಹಾಕಿದ್ರೆ ಸಾಕಾಗುತ್ತೆ, ತರ್ತರಿಯಾಗಿ ಚೆನ್ನಾಗಿ ಬರುತ್ತೆ. ನಾವು ಯಾವ ರೀತಿ ಮಸಿತೀವೋ ಸೇಮ್ ಅದೇ ರೀತಿಯೇ ಬರುತ್ತೆ. ಇದನ್ನು ತಣ್ಣಗೆ ಮಾಡಿಕೊಂಡು ನಾನು ಇದನ್ನು ರುಬ್ಕೊಳ್ತೀನಿ. ನೋಡಿ, ಸೊಪ್ಪಿಂದ ತೆಗ್ದಿರೋಂಥ ನೀರನ್ನ ಇದಕ್ಕೆ ಬೇಳೆಗೆ ಸೇರಿಸ್ತೀನಿ. ಪೂರ್ತಿಯಾಗಿ ಬಗ್ಗಿಸ್ಬಾರ್ದು, ಮಣ್ಣು ಸ್ವಲ್ಪ ಇರುತ್ತೆ. ನಾವೆಷ್ಟೇ ಚೆನ್ನಾಗಿ ಸೊಪ್ಪು ತೊಳೆದ್ರೆ ಕೂಡ ಸ್ವಲ್ಪ ಆದರೂ ಮಣ್ಣಿದ್ದೇ ಇರುತ್ತೆ. ಅದಕ್ಕೆ ನಾವು ತಳದಲ್ಲಿರೋದನ್ನು ಹಾಕಕ್ಕೆ ಹೋಗಬಾರ್ದು. ನೋಡಿ, ಬೇಳೆ ಇಷ್ಟು ಬೆಂದರೆ ಸಾಕಾಗುತ್ತೆ.
ಈಗ ಫ್ಯಾನ್ ಕೆಳಗಡೆ ಒಂದು ಸ್ವಲ್ಪ ಹೊತ್ತು ಇಟ್ಟರೆ ಅಂದರೆ ಇದು ತಣ್ಣಗಾಗ್ಬಿಡುತ್ತೆ. ಎಲ್ಲ ತಣ್ಣಗಾಗಿದೆ. ಇವಾಗ ಇದನ್ನು ರುಬ್ಕೊಳ್ತೀನಿ. ನೋಡಿ, ಈ ರೀತಿ ರುಬ್ಕೋಬೇಕು. ನಾವು ಮಸಿದ್ರೆ ಹೆಂಗಿರುತ್ತೋ ಸೇಮ್ ಹಂಗೆ ಇರುತ್ತೆ. ಈ ಈ ಥರ ರುಬ್ಕೋಬೇಕು. ಎಲ್ಲ ಈ ಥರ ರುಬ್ಕೊಳ್ತೀನಿ. ನೋಡಿ, ರುಬ್ಕೊಂಡಿದ್ದೀನಿ. ಈಗ ಇದಕ್ಕೆ ಅರಿಶಿನ, ಈಗ ರುಚಿಗೆ ತಕ್ಕಷ್ಟು ಉಪ್ಪಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಬೇಳೆ ಮತ್ತು ಸೊಪ್ಪು ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ತಿಕ್ನೆಸ್ ಇದ್ದರೆ ಮುದ್ದೆಗೆ ಸೂಪರಾಗಿರುತ್ತೆ. ಈಗ ಇದಕ್ಕೆ ಒಗ್ಗರಣೆ ಕೊಡೋಣ. ನೋಡಿ, ಎಣ್ಣೆ ಕಾದಿದೆ. ಸಾಸಿವೆ, ಕರಿಬೇವು ಮತ್ತು ಒಣಮೆಣ್ಸಿನ್ಕಾಯಿ, ಈಗ ರುಬ್ಬಿರೋ ಅಂಥ ಸೊಪ್ಪು ಹಾಕ್ತಾಯಿದ್ದೀನಿ. ನೋಡಿ, ಲಾಸ್ಟಲ್ಲಿ ಸ್ವಲ್ಪ ನೀರು ಹಾಕಿ ಈ ರೀತಿ ತಗೊಳ್ಬೇಕು. ಈಗ ಇದಕ್ಕೆ ಉಪ್ಪು ಖಾರ ಏನಾದರೂ ಸಾಲದಿದ್ದರೆ ಸೇರಿಸ್ಕೋಬೇಕು. ಇದು ಒಂದು ಕುದಿ ಬಂದರೆ ರೆಡಿ ಆಗಿಬಿಡುತ್ತೆ. ಬಿಸಿ ಬಿಸಿ ಮುದ್ದೆ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ಹೈ ಫ್ಲೇಮಲ್ಲಿ ಇಟ್ಕೊಂಡು ಕುದಿಸ್ಕೋಬೇಕು. ಆಗಾಗ ನೋಡಿ ತಿರುಗಿಸ್ತಾ ಇರಬೇಕು, ಇಲ್ಲಾಂದರೆ ತಳ ಅಂಟ್ಕೊಳ್ಳುತ್ತೆ. ನೋಡಿ, ಆವಾಗ ಆವಾಗ ಈ ರೀತಿ ತಟ್ಟೆ ತೆಗೆದು ಈ ರೀತಿ ಕಲಿಸ್ಬೇಕು. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಈ ರೀತಿ ಮೇಲ್ಗಡೆ ಬರುತ್ತಲ್ವ, ಇದನ್ನು ತೆಗೆದುಬಿಡಬೇಕು. ಇದನ್ನು ತೆಗೆದ್ರೆ ಅಂದರೆ ಬೇಗ ಅಳಿಸೋಗೋದಿಲ್ಲ, ಅದಕ್ಕೋಸ್ಕರ ಇದೆಲ್ಲ ಈ ಟಿಪ್ಸ್ ಎಲ್ಲನೂ ನಮ್ಮ ತಾಯಿ ನಮ್ಗೆ ಹೇಳ್ಕೊಟ್ಟಿರೋದು. ಆ ನೊರೆ ಹಂಗೆ ಬಿಟ್ಟರೆ ಅಂದರೆ ಬೇಗ ಅಳಿಸೋಗುತ್ತೆ. ಮತ್ತು ಸೊಪ್ಪುಗಳ ಮೇಲೆ ಆ ಹುಳ ಹುಪ್ಪಟೆಗಳಿರುತ್ತೆ, ಅದಕ್ಕೂ ಕೂಡ ಆ ರೀತಿ ತೆಗ್ದಾಕ್ತಾರೆ ಅಂತ ಹೇಳ್ತಾಯಿದ್ರು. ನಾನು ಅದೇ ರೀತಿ ಪಾಲಿಸ್ಕೊಂಡು ಬಂದಿದ್ದೀನಿ. ನೋಡಿ, ತುಂಬ ಚೆನ್ನಾಗಿ ಸೊಪ್ಪು ಸಾರು ರೆಡಿಯಾಗಿದೆ. ಬಿಸಿ ಬಿಸಿ ಮುದ್ದೆ ಜೊತೆಗೆ ತುಂಬಾ ಚೆನ್ನಾಗಿ ಚೆನ್ನಾಗಿರುತ್ತೆ. ಈಗ ಸರ್ವಿಂಗ್ ಪ್ಲೇಟಿಗೆ ತೆಗಿತೀನಿ. ತುಂಬ ರುಚಿಕರವಾದ ಸೊಪ್ಪು ಸಾರು ರೆಡಿಯಾಗಿದೆ. ಜೊತೆಯಲ್ಲಿ ಬಿಸಿ ಬಿಸಿ ಮುದ್ದೆ, ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಸೂಪರಾಗಿರುತ್ತೆ. ಇದೇ ರೀತಿ ನೀವು ಮಾಡಿ, ಎಲ್ಲರಿಗೂ ಇಷ್ಟ ಆಗುತ್ತೆ. ಓಕೆ ಫ್ರೆಂಡ್ಸ್, ಆದಷ್ಟು ನನ್ನ ವೀಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. Okay friends, thank you.